ಬಲವರ್ಧನೆಯಲ್ಲಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಂಬತ್ತನೇ ತರಗತಿ ಹಿಂದಿಯಲ್ಲಿ ಕಲಿಕಾ ಫಲ ಹತ್ತಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳ ವಿಡಿಯೋ ತಂದಿದ್ದೀನಿ. ನಾವು ಒಂಬತ್ತನೇ ತರಗತಿಯವರಿಗೆ ಕನ್ನಡ, ಹಿಂದಿ, ಎಸ್ ಎಸ್ ಮತ್ತು ಸೈನ್ಸ್ ಈ ನಾಲ್ಕು ವಿಷಯದಲ್ಲಿ ನಿಮ್ಮ ಚಟುವಟಿಕೆಯ ಪುಸ್ತಕಗಳ ಪ್ರಶ್ನೆಗಳಲ್ಲಿರ್ತಕ್ಕಂಥ ಉತ್ತರಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ನಿಮ್ಗೆ ಏನು ಮೌಲ್ಯಾಂಕನ ಆಗ್ತಾ ಇದೆಯಲ್ಲ ಮಾರ್ಚಕ್ಕೆ, ಆ ಮೌಲ್ಯಾಂಕನದ ಎಲ್ಲ ವಿಷಯಗಳ ಕ್ವಶನ್ ಆನ್ಸರ್ಸ್ಗಳನ್ನ ಹಾಕಿದ್ದೀನಿ. ಸೊ ಒಂದ್ಸರಿ ತಾವೆಲ್ಲರೂ ಕೂಡ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಿ, ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ಸೊ ನೋಡುವ, ಸೀಖ್ನೆ ಕಾ ಪ್ರತಿಫಲ ದಸ್ ಅಂತ ಇದೆ, ಕಲಿವಿನ ಫಲ ಹತ್ತು. विविध प्रकार की रचनाओं को पढ़कर समझते हैं और प्रश्नों के उत्तर लिखते हैं ಅಂತಕ್ಕಂಥದ್ದು ಕಲಿವಿನ ಫಲ ಇತ್ತು. ಗತಿವಿಧಿ ಏಕ್, ಅನುಚ್ಛೇದ್ ಕೋ ಪಡಿಯೇ और ಅನುಲೇಖನ್ ಲಿಖಿಯೇ ಅಂತ ಕೇಳಿದರೆ ಓದಬೇಕು, ಆ್ಯಸ್ it is ಕೆಳಗಡೆ ಬರಿಬೇಕು, ಓಕೆನಾ? ಸೊ ಏನದು ಮೋಕ್ಷಗುಂಡಂ ವಿಶ್ವೇಶ್ವರ ಬಗ್ಗೆ ಒಂದು ಪ್ಯಾಸೇಜ್ ಇದೆಯಲ್ಲ, ಸೇಮ್ ಪ್ಯಾಸೇಜನ್ನು ಓದ್ಕೊಂಡು ಕೆಳಗಡೆ ಇರ್ತಕ್ಕಂಥ ಈ ಸಾಲುಗಳಲ್ಲಿ ಅದನ್ನು ಬರೀರಿ. ಮುಂದಿಂದು ಅನುಚ್ಛೇದ್ ಪಡ್ಕರ್ ಸಮಜಿಯೇ ಅವ್ರ ಸರಳ ಪ್ರಶ್ನೋಕೆ ಉತ್ತರ ಲಿಖಿಯೇ. ಈ ಗದ್ಯ ಭಾಗವನ್ನು ಓದಿ ತಿಳಿದುಕೊಳ್ಬೇಕು. ಸರಳವಾದ ಪ್ರಶ್ನೆಗಳಿದ್ದಾವೆ, ಅವುಗಳಿಗೆ ಉತ್ತರಗಳನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಪಡಬೇಕು. ಗದ್ಯ ಭಾಗ ಇದೆ. एक बार अचानक आंधी आई और भोलू की मां ने जो कपड़े सूखने के लिए डाले थे वे इधर उधर उड़ गई। बाद में वह सब कपड़े ढूंढ लाई, पर एक पायजामा जो कुएं में गिर गया था वह नहीं निकाल पाई। उसने भोलू को पायजामा निकाल कर लाने के लिए कहा। भोलू बहुत खुश हुआ। वह सोचने लगा, अगर मैं वह पायजामा पहना होता तो मैं भी उड़कर कुएं में गिर जाता और अब तक तो मर भी गया होता। प्रश्न ಇದೆ, भोलू की माँ ने सूखने के लिए क्या डाले थे? आंसर, भोलू की माँ ने सूखने के लिए कपड़े डाले थे। प्रश्न दो, कपड़े किसके कारण इधर उधर उड़ गए? आंधी आने के कारण कपड़े इधर उधर उड़ गए। प्रश्न तीन, कोई कुएं में क्या गिर गया था? आंसर, कुएं में पायजामा गिर गया था। प्रश्न चार, भोलू क्यों बहुत खुश हुआ? आंसर, कुएं में गिरने से बच गया, इस कारण भोलू बहुत खुश हुआ ಅಂತಕ್ಕದ್ದನ್ನ ಬರಿಬೇಕು. गतिविधि तीन, निम्नलिखित संवाद को पढ़कर उत्तर दीजिए। संवाद या वार्तालाप, मोबाइल पर रिंगटोन का गाना बजता है। ಇಲ್ಲಿ ಒಂದು ಸಂಭಾಷಣೆ ಸಂವಾದ ಇದೆ. ಈ ಸಂಭಾಷಣೆ ಸಂವಾದವನ್ನ ಓದ್ಕೊಳ್ಬೇಕು. ಓದಿದ ನಂತರ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಟ್ಟಿ ಏನು ಮಾಡಿದ್ದಾರೆ, ಉತ್ತರಗಳನ್ನ ಬರಿಬೇಕಾಗಿದೆ. ಎಲ್ಲ ಡೀಟೇಲ್ ಆಗಿ ಓದಿದ ನಂತರ ಪ್ರಶ್ನೆ ಇತ್ತು, ಇಸ್ ವಾರ್ತಾಲಾಪ್ ಮೇ ಆಯೆ ಹುಯೆ ಪಾತ್ರೋಂ ಕೆ ನಾಮ್ ಲಿಖಿಯೇ. ಸೊ ಎಷ್ಟು ಪಾತ್ರ ಇದಾವ ಅಂದ್ರೆ ಐದು ಪಾತ್ರ ಇದಾವ. ಸಾಧುರಾಮ್, ಮೋಹನ್, ಲಕ್ಷ್ಮಿ, ರಾಮ್, ತಾರಾ. ಇವು ಐದು ಪಾತ್ರಗಳು ಸಹಿತ ಏನಾಗಿದಾವಪ್ಪ ಅಂದ್ರೆ ಈ ವಾರ್ತಾಲಾಪ ಸಂವಾದದಲ್ಲಿ ಇದಾವ. ಪ್ರಶ್ನೆ ಎರಡು, ಪಢಾಯಿ ಕೆ ಸಾಥ್ ಆಪ್ಕೋ ಕಿನ್ ಕಿನ್ ವಿಷಯೋ ಮೇ ರುಚಿ ಹೇ. ನೋಡಿ, ಕಹಾನಿ ಸುನನಾ, ಖೇಲ್ ಖೇಲನಾ, ಟಿವಿ ಮೇ ಎಸ್ ಕಾರ್ಟೂನ್ कार्टून देखना, पेड़ पौधों को पानी डालना, ये सब मुझे इस पढ़ाई के साथ इन विषयों में रुचि है ಅಂತಕ್ಕದ್ದನ್ನು ಬರಿಬೇಕು. ಅಂದರೆ ಓದೋದರ ಜೊತೆಗೆ ಇನ್ಯಾವುದರಲ್ಲಿ ನಿಮಗೆ ಹವ್ಯಾಸ, ಒಳ್ಳೆ ರೂಢಿಗಳಿದಾವ ಅನ್ನೋದನ್ನು ಬರಿಬೇಕಿತ್ತು. ಮುಂದೆ ಗತಿವಿಧಿ ತೀನ್, ಚಟುವಟಿಕೆ ಮೂರು, ನಿಮ್ನಲಿಖಿತ್ ಕಹಾನಿ ಕೋ ಪಡ್ಕರ್ ಪ್ರಶ್ನೋಕೆ ಉತ್ತರ ದೀಜಿಯೇ. ಈ ಕೆಳಗಿನ ಗದ್ಯ ಭಾಗವನ್ನು ತಾವೇನು ಮಾಡಬೇಕಪ್ಪ ಅಂದರೆ ಓದಬೇಕು. ಓದಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಡಬೇಕು. ಏಕ್ ವ್ಯಾಪಾರಿ ಅಂತಕ್ಕಂಥದ್ದು ಏನಾಗಿತ್ತು, ಒಂದು ಕತೆ ಇತ್ತು. ಸೊ ಪ್ರಶ್ನೆ ಮತ್ತೆ ಉತ್ತರ ನೋಡುವ. ಫಸ್ಟ್ ಕ್ವಶನ್, व्यापारी क्या बनवाने के लिए जमीन खोद रहा था? आंसर, व्यापारी घर बनवाने के लिए जमीन खोद रहा था। प्रश्न दो, इस कहानी के लिए उचित शीर्षक दीजिए। चालाक व्यापारी या होशियार व्यापारी। प्रश्न तीन, इस कहानी का आशय लिखिए। हमेशा सोच समझकर काम करना चाहिए। कहानी में आए हुए पात्रों का परिचय दीजिए। व्यापारी और राक्षस। आगे है गतिविधि चार, निम्नलिखित कविता को पढ़कर समझिए और प्रश्नों के लिए उत्तर लिखिए। ಇಲ್ಲಿ ಒಂದು ಪದ್ಯ ಇದೆ. ಆ ಪದ್ಯವನ್ನು ಓದಿಕೊಂಡು ಅಲ್ಲಿರ್ತಕ್ಕಂಥ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನ ಬರಿಬೇಕು. ಏನಿದೆ? ಗರಂ ಗರಂ ಲಡ್ಡು ಸಾ ಸೂರಜ್ ಲಿಪಟ್ ಬೈಠಾ ಲಾಲಿ ಮೇ, ಸುಬಹ ಸುಬಹ ರಖ ಆಯಾ ಕೌನ್ ಇಸೆ ಆಸಮಾನ್ ಕಿ ಥಾಲಿ ಮೇ, ಮೂಂದಿ ಆಂಖ ಖೋಲಿ ಕಲಿಯೋं ने चिड़ियों ने गाया गाना, गुनगुन करते भंवरों ने खिलते फूलों को पहचाना, तभी आ गई पुदक पुदक कर एक तितलियों की टोली, मधुमक्खियों ने मधुरस लेकर भर डाली अपनी झोली। उठो उठो हम लगे काम पर, तब आगे बढ़ पाएंगे, वही क्या पाएंगे जीवन में जो सोते रह जाएंगे. ತುಂಬ ಚೆನ್ನಾಗಾಗಿರ್ತಕ್ಕಂಥ ಒಂದು ಸಮಯದ ಬಗ್ಗೆ, ಒಂದು ಆಲಸಿತನವನ್ನು ಬಿಟ್ಟು ಕೆಲಸವನ್ನು ಮಾಡೋದ್ರ ಬಗ್ಗೆ ಪ್ರೇರಣೆ ಕೊಡ್ತಕ್ಕಂಥ ಒಂದು ಹಾಡು ಇತ್ತು. ಸೊ ಈ ಹಾಡಿನಲ್ಲಿ ಇರ್ತಕ್ಕಂಥ ಪ್ರಶ್ನೆ ಕೇಳಿದ್ದಾರೆ. ಫಸ್ಟ್ ಕ್ವಶನ್ ಇದೆ, ಸೂರಜ್ ಕಹಾ ಲಿಪಟ್ ಲಿಪ್ಟಾ ಬೇಟಾ ಹೇ ಅಂತ ಕೇಳಿದ್ದಾರೆ. ಆನ್ಸರ್, ಸೂರಜ್ ಲಾಲಿ ಮೇ ಲಿಪ್ಟಾ ಬೇಟಾ ಹೇ. ಪ್ರಶ್ನೆ ದೋ, ಆಸಮಾನ ಕಿ ಥಾಲಿ ಮೇ ಕ್ಯಾ ರಖಾ ಹುವಾ ಹೇ? ಆಸಮಾನ ಕಿ ಥಾಲಿ ಮೇ ಸೂರಜ್ ರಖಾ ಹುವಾ ಹೇ. ಪ್ರಶ್ನೆ ತೀನ್, ಕಿಸ್ನೆ ಮುಂದಿ ಆಂಕೆ ಖೋಲಿ ಅಂತ ಇದೆ. ಸೊ ಆನ್ಸರ್ ಇದೆ, ಕಲಿಯೋನೆ ಮುಂದಿ ಆಂಕ್ ಖೋಲಿ ಅಂತಕ್ಕಂಥದ್ದು ಉತ್ತರಗಳನ್ನ ಅಲ್ಲಿ ಬರಿಬೇಕಿತ್ತು. ಪ್ರಶ್ನೆ ನಾಲ್ಕು, ಖಿಲತೆ ಫೂಲೋಂ ಕೋ ಕಿಸ್ನೆ ಪಹಚಾನ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಆನ್ಸರ್, ಖಿಲತೆ ಫೂಲೋಂ ಕೋ ಭೌರವ್ನೆ ಪಹಚಾನ ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ ಐದು, तितलियों की टोली किस तरह आई? तितलियों की टोली पुदक पुदक कर आई। प्रश्न छह, मधुमक्खियों ने अपनी झोली किससे भरी? मधुमक्खियों ने अपनी झोली मधुरस से भरी। जीवन में आगे बढ़ने के लिए क्या करना चाहिए? काम पर लगने से जीवन में आगे बढ़ सकते हैं. ಸೊ ಇಷ್ಟೇ ಇತ್ತು ಒಂಬತ್ತನೇ ತರಗತಿಯ ಹಿಂದಿಯ ಹತ್ತನೆಯ ಕಲಿಕಾ ಫಲದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ಸೊ ಆಲ್ರೆಡಿ ತಮಗೆ ಎಸ್ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ಸಿಕ್ಕಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿರ್ತಕ್ಕಂಥ ಕನ್ನಡದ ಜೊತೆಗೆ ಎಸ್ ಸಮಾಜ ವಿಜ್ಞಾನ, ಹಿಂದಿ ಮತ್ತು ವಿಜ್ಞಾನ ವಿಷಯದ ವಿಡಿಯೋಗಳನ್ನು ನೋಡಿ. ಇನ್ನೂ ನಿಮಗೆ ಯಾವ ವಿಷಯದ ವಿಡಿಯೋಗಳು ಬೇಕು ಅನ್ನೋದನ್ನು ತಾವೇನು ಮಾಡಿ ಅಂತಂದರೆ ಕಮೆಂಟಲ್ಲಿ ಕೊಡಿ.
ಸೊ ಖಂಡಿತವಾಗಿ ನಾವು ಅದನ್ನು ಏನು ಮಾಡ್ತೀವಿ ಅಂತಂದರೆ ಫಸ್ಟ್ ಆಗಿ ನಿಮಗೆ ಆ ವಿಡಿಯೋಗಳನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವೆರಡರ ಲಿಂಕನ್ನು ಸಹಿತ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ತಾವುಗಳು ಕೂಡ ಬಂದು ಆ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಚಾನಲನ್ನು ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋ.